ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ಅಥವಾ ಟಿಫನ್ಗಾಗುತ್ತೆ. ತುಂಬ ಅಂದರೆ ತುಂಬ ಹೆಲ್ದಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ಏನಪ್ಪ ಅಂದರೆ ವೆಜಿಟೇಬಲ್ ದೋಸೆ ಮಾಡೋಣ ಅಂತ. ವೆಜಿಟೇಬಲ್ ಯಾವ್ದ್ಯಾವ್ದು ಹಾಕ್ತೀನಿ ಅನ್ನೋದು ಮುಖ್ಯ ಇರುತ್ತೆ. ಬನ್ನಿ ಯಾವ್ದ್ಯಾವ್ದು ಹಾಕ್ತೀನಿ, ಹೇಗೆ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ದೋಸೆ ತಿಂದಿರೋರು ತಿಂತಾರೆ ಈ ಥರ. ಪದೇ ಪದೇ ಪ್ಲೇನ್ ದೋಸೆ ತಿಂದು ತಿಂದು ಸಾಕಾಗಿರ್ತಲ್ಲ, ಈ ಥರ ಎಲ್ಲ ತರಕಾರಿಗಳನ್ನು ಹಾಕಿ ನೋಡಿ ಮಾಡಿಕೊಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ನೀವು ಒಂದು ಸಲ ಟ್ರೈ ಮಾಡಿ colorful ವೆಜಿಟೇಬಲ್ ತ ದೋಸೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ ಇವತ್ತಿನ ವಿಡಿಯೋದಲ್ಲಿ.
ನೋಡಿ ಫ್ರೆಂಡ್ಸ್, ಇವಾಗ ವೆಜಿಟೇಬಲ್ ದೋಸೆ ಹೇಗೆ ಮಾಡೋದಂತ ನಾನು ಸ್ವಲ್ಪ ದೋಸೆ ಹಿಟ್ಟಿದೆ, ಬೆಳಗ್ಗೆದು ಉಳಿದಿತ್ತು, ಅದಕ್ಕೆ ದೋಸೆ ಹಿಟ್ಟಲ್ಲಿ ನೋಡೋಣ ಬನ್ನಿ ಯಾವ್ದ್ಯಾವ್ದು ತರಕಾರಿ ಹಾಕ್ತೀನಂತ ನೋಡಿ. ಸ್ವಲ್ಪ ಪಾಲಕ್ ಸೊಪ್ಪು ಒಂದು ಕಪ್ ಆಗೋಷ್ಟು, ಹಾಗೆ ಒಂದು ಆಲೂಗಡ್ಡೆ, ಒಂದು ಅರ್ಧ ಬೀಟ್ರೂಟು ಮತ್ತು ಸೌತೆಕಾಯಿ ತೊಗೊಂಡಿದ್ದೀನಿ ನಾನು. ಕ್ಯಾರೆಟ್ ಇರೋರು ಕ್ಯಾರೆಟ್ ಹಾಕೋಬೋದು. ನೋಡಿ, ಇದು ಸೌತೆಕಾಯಿ, ಅದು ಪಾಲಕ್ಕು, ಇದು ಬೀಟ್ರೂಟ್ ಮತ್ತು ಆಲೂಗಡ್ಡೆ. ಇದೇ ನೋಡಿ ಇವತ್ತಿನ ಸ್ಪೆಷಲ್. ಅಂದರೆ ಅಂದರೆ ಯಾ ಎಲ್ಲರೂ ಕ್ಯಾರೆಟು ಅದು ಇದು ಹಾಕ್ತಾರೆ, ಆಲೂಗಡ್ಡೆ ಎಲ್ಲ ಥರದ ಸೊಪ್ಪು ಯಾರು ಹಾಕೋಲ್ಲ. ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ನೋಡಿ ಪಾಲಕ್ ಸೊಪ್ಪು. ಮಕ್ಕಳು ಸೊಪ್ಪು ತಿನ್ನೋಲ್ಲ, ಯಾವುದೋ ತರಕಾರಿ ತಿನ್ನಲ್ಲ, ಹಾಗಾಗಿ ಈ ಥರ ಮಾಡಿಕೊಡಿ, ಖಂಡಿತ ಇಷ್ಟಪಟ್ಟು ತಿಂತಾರೆ. ನೋಡಿ ಇವಾಗ ಹಿಟ್ಟಲ್ಲಿ ಸೊಪ್ಪು, ಬೀಟ್ರೂಟು, ಸೌತೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಉಪ್ಪೆಲ್ಲ ಮುಂಚೆನೇ ಹಾಕಿದ್ದೆ. ಕ್ಯಾರೆಟ್ ಹಾಕೋರು ಹಸಿ ಈರುಳ್ಳಿ ಬೇಕಂದರೂ ಹಾಕೋಬೋದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು. ಇದರಲ್ಲಿ ಮೆಣಸಿನ್ಕಾಯಿನೂ ಹಾಕೋಬೋದು, ನಾನು ಹಾಕೊಳ್ಳಲ್ಲ, ನನ್ನ ಮಗಳು ಖಾರ ತಿನ್ನೋಲ್ಲ. ತುಂಬ ಅಂದರೆ ಚ ಚೆನ್ನಾಗಿರುತ್ತೆ. ಫುಲ್ಲು ರೆಡ್ ರೆಡ್ ಏನು ಆಗೋಲ್ಲ ಬೀಟ್ರೂಟದಿದ್ದರು, ಯಾಕಂದ್ರೆ ಸ್ವಲ್ಪ ಬೀಟ್ರೂಟ್ ತೊಳೆದ್ಬಿಟ್ಟು ಹಾಕಬೇಕು, ಹೆರಚಿಬಿಟ್ಟು, ಇನ್ನೂ ಅದ್ರ ಸಿಪ್ಪೆ ತೆಗಿಯೋಕ್ಕಿಂತ ಮುಂಚೆ. ಹಾಗಾಗಿ ಇವಾಗ ನೋಡಿ, ಹಾಂ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಯ್ತಲ್ಲ, ತುಂಬ ಚೆನ್ನಾಗಿ ಪಿಂಕ್ ಪಿಂಕ್ ಕಾಣಿಸುತ್ತೆ. ಬೇಕಂದರೆ ನೀವು ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಖಂಡಿತ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಾವು ಇನ್ಮೇಲೆ ಮಾಡೋದಾದರೆ ಇದೇ ಥರ ತರಕಾರಿ ಹಾಕಿ, ಇದಕ್ಕೆ ಏನು ಚಟ್ನಿ ಒಂದಿದ್ದರೆ ಸಾಕು, ಇಲ್ಲಾಂದರೆ ಹಾಗೇನೂ ತಿನ್ನೋಕೆ ಇಷ್ಟ ಆಗುತ್ತೆ. ಸಾಂಬಾರು ಜೊತೆ ತಿನ್ಬೋದು. ನೋಡಿ ಪಿಂಕ್ ಪಿಂಕಾಗಿ ಕಾಣಿಸ್ತಾ ಇದೆಲ್ಲ. ನೋಡಿ ಇವಾಗ ತವೆ ಇಟ್ಟಿದ್ದೀನಿ, ನೋಡೋಣ ಬನ್ನಿ ಹೇಗೆ ಬರುತ್ತಂತ. ನಾನು ಫಸ್ಟ್ ಟೈಮ್ ಸೊಪ್ಪೆಲ್ಲ ಹಾಕಿ ಮಾಡ್ತಾಯಿರೋದು ಮಾಡ್ತಾಯಿದ್ದೀನಿ. ನೋಡಿ ಪಿಂಕಿಶ್ ಆಗಿದೆ, ಪಿಂಕ್ ಕಲರ್ ಆಗಿದೆ. ಇವಾಗ ತವೆ ಬಿಸಿಯಾಗಿದೆ ನೋಡಿ. ಇವಾಗ ದೋಸೆ ಅದೇನು ಚಿಕ್ಕದು ಹಾಕಬೇಕು ದಪ್ಪದು ಹಾಕಬೇಕಂತ ಇಲ್ಲ, ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಹಾಕೋಬೋದು. ನೋಡಿ ಇವಾಗ ತವೆ ಬಿಸಿಯಾಗಿದೆ, ಇವಾಗ ದೋಸೆ ಹಾಕ್ತೀನಿ ನೋಡಿ.
ಸ್ವಲ್ಪ ಇದು ಜಾಸ್ತಿ ಹೊತ್ತು ಬೇಯಿಸಬೇಕು. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಇಷ್ಟು ಚೆನ್ನಾಗಿತ್ತು ಗೊತ್ತಾ. ನನ್ನ ಮಗಳು ತಿಂದಳು, ಎರಡು ಎರಡು ದೋಸೆ ತಿಂದಿದ್ದಾಳೆ ಅವಳು. ಈ ಥರ ಸೊಪ್ಪು ಅವಳು ಫಸ್ಟ್ ತಿನ್ನೋಲ್ಲ ತಿನ್ನೋಲ್ಲ ಅಂತ ತಿಂತಿದ್ರು, ತಿನ್ನಲ್ಲ ಬಿಡು ಅಂದಿದ್ದಕ್ಕೆ ತಾನೇ ತಿಂದಿದ್ದಾಳೆ. ಹಾಗೆ ತಿಂದಳು ಅವಳು. ಸ್ವಲ್ಪನೇ ಲಾಸ್ಟಿಗೆ ಒಂದು ಸಾಂಬಾರು ಹಚ್ಕೊಂಡು ತಿಂದರು. ನೋಡಿ ಇವಾಗ ಸ್ವಲ್ಪ ಎಣ್ಣೆ ಬಿಟ್ಟು ಬಿಟ್ಟು ಇದೆಲ್ಲ ಸ್ವಲ್ಪ ಎರಡು ಸೈಡ್ ರೋಸ್ಟ್ ಮಾಡಿ, ಅದು ಸೊಪ್ಪೆಲ್ಲ ಇರುತ್ತಲ್ಲ ಸ್ವಲ್ಪ ಬೇಯಬೇಕು. ಹಾಗಾಗಿ ಇದೇನು ಕಿತ್ತೋಗಲ್ಲ ಏನಿಲ್ಲ, ತುಂಬ ಅಂದರೆ ತುಂಬ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ತುಂಬ ಕಲರ್ಫುಲ್ಲಾಗಿತ್ತು. ಮಕ್ಕಳು ಇದು ಯಾವ ಥರ ದೋಸೆ ಅಂದ್ಬಿಟ್ಟು ಕಲರ್ ನೋಡಿಬಿಟ್ಟೆ ತಿಂತಾರೆ, ಅಷ್ಟು ಚೆನ್ನಾಗಿ ಬಂದಿತ್ತು. ನೀವು ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಈ ಥರ ಪ್ರೆಸ್ ಮಾಡೋದ್ರಿಂದ ಒಳಗಡೆ ಹಾಕಿದ್ವಲ್ಲ ಎಲ್ಲ ಸೊಪ್ಪು ತರಕಾರಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ಅದಕ್ಕಾಗಿಯೇ ಈ ಥರ ಪ್ರೆಸ್ ಮಾಡಿ ಬೇಯಿಸಬೇಕು, ಎರಡು ಸೈಡು ರೋಸ್ಟ್ ಮಾಡಬೇಕು. ಅದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ, ಶೇಂಗಾ ಚಟ್ನಿ, ನಾನು ಮಸಾಲೆ ಸಾಂಬಾರಿತ್ತು ಅದನ್ನೇ ತಿನ್ನೋಣ ಅಂತ, ಯಾಕಂದ್ರೆ ತರಕಾರಿ ಎಲ್ಲ ಹಾಕಿದ್ವಲ್ಲ ಹಾಗಾಗಿ. ಇವಾಗ ನೋಡಿ ಚೆನ್ನಾಗಿದು ಬೆಂದಿದೆ. ಇವಾಗ ಇದನ್ನು ತೆಗೆದುಬಿಟ್ಟು ಇನ್ನೊಂದು ದೋಸೆ ಹಾಕ್ತೀನಿ. ಸ್ವಲ್ಪ ಹೊತ್ತು ಎಣ್ಣೆ ಬಿಟ್ಬಿಟ್ಟು ಮುಚ್ಚಳ ಮುಚ್ಚಿನೂ ಬೇಯಿಸಿದ್ರು ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಎಲ್ಲಿಯೂ ಕಟ್ಟಾಗಿಲ್ಲ, ಹರ್ತಿಲ್ಲ, ಚೆನ್ನಾಗಿ ಬರೋಲ್ಲೇನೋ ಅಂದ್ಕೊಂಡಿದ್ದೆ ನಾನೂ, ಆದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ಸುಮ್ಮನೆ ಏನು ಮಾಡೋದು, ಹಾಗೆ ಕೊಟ್ಟರೆ ಬರೀ ಅವಳು ತರಕಾರಿ ತಿಂತಾಯಿಲ್ಲ ಏನಿಲ್ಲ ನನ್ನ ಮಗಳು. ಹಾಗಾಗಿ ಯೋಚನೆ ಬಂತು, ಫ್ರೆಶ್ ಆಗಿರೋ ಪಾಲಕ್ ಸೊಪ್ಪು ತಂದಿದ್ರಲ್ಲ ಹಾಕಿಬಿಟ್ಟು ಮಾಡೋಣ ತಿಂತಾಳೆ ಅಂದ್ಬಿಟ್ಟು ಮಾಡಿಕೊಟ್ಟೆ, ತಿಂದಳು ಅವಳು. ನಾನು ಇನ್ನು ನೆಕ್ಸ್ಟ್ ಟೈಮ್ ಮಾಡುವಾಗ ಇದೇ ಟ್ರಿಕ್ನ ಫಾಲೋ ಮಾಡ್ತೀನಿ. ಹಾಂ, ಈಜಿ ಇದು ಮಕ್ಕಳಿಗೆಲ್ಲ ತಿಂಡಿಗೆ, ಬೆಳಗಿನ ತಿಂಡಿಗೆ ಈ ಥರ ಮಾಡಿಕೊಟ್ರೆ ತಿಂದೇ ತಿಂತಾರೆ. ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಯಿತು ದೋಸೆ. ಗರಿ ಗರಿ ದೋಸೆ, ಬಿಸಿ ಬಿಸಿ dosa, vegetable dosa, colourful vegetable dosa ಅನ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತಂತ ಹಾಗೆ ಕಮೆಂಟ್ ಮಾಡಿ ನನಗೆ. ಯಾರ್ಯಾರು ಟ್ರೈ ಮಾಡ್ತೀರೋ ಈ ಥರ ಮಾಡಿಕೊಡಿ, ತಿಂದಿರೋರೆಲ್ಲ ತಿಂತಾರೆ. ಪ್ಲೀಸ್ ನೀವು ಈ ಥರ ಹೆಲ್ದಿ ಹೆಲ್ದಿ ಮಕ್ಳಿಗೆ ಮಾಡಿ ಇವಾಗಿಂದನೇ ಅಭ್ಯಾಸ ಮಾಡಿದ್ರೇ ಮುಂದೆ ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ ದೋಸೆ. ಇವಾಗ ಆಯಿತು ಎಲ್ಲ, ಇನ್ನು ಒಂದಿದೆ ಲಾಸ್ಟ್ ಅಷ್ಟೇ ಫ್ರೆಂಡ್ಸ್. ಸ್ವಲ್ಪ ಉಳಿದಿತ್ತಂದರೆ ಐದು ಆರು ದೋಸೆ ಆಯಿತು. ಇವಾಗ ಲಾಸ್ಟ್ ಇದೊಂದಾಯಿತು. ನೋಡಿ ಫ್ರೆಂಡ್ಸ್, ಇವತ್ತಿನ ದೋಸೆ ವೆಜ್ colorful ವೆಜಿಟಬಲ್ ದೋಸೆ ಅಂತ ನಾನು ಹೆಸರಿಕ್ತೀನಿ ಇದಕ್ಕೆ. ನೀವು ಒಂದು ಸಲ ಹೇಗಿತ್ತಂತ ಟ್ರೈ ಮಾಡಿ ಕಮ್ಮಿ ನೋಡಿ. ನಾನು ಮಸಾಲೆ ಸಾಂಬಾರು ಇತ್ತಲ್ಲ ಅಂತ ಹೇಳಿದ್ನಲ್ಲ, ಕೊಬ್ಬರಿ ಸಾಂಬಾರು ಮಾಡಿದ್ದೆ, ಅದಕ್ಕೆ ಅದರ ಜೊತೆನೇ ತಿನ್ನೋಣಂತ.
ನೋಡಿ, ಇವಾಗ ದೋಸೆ ಹಾಗೆ ಸೌತೆಕಾಯಿ ಇತ್ತು, ಸೌತೆಕಾಯಿ ಮತ್ತು ದೋಸೆ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿನೂ ಇರುತ್ತೆ. ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. ಹಾಗೆಯೇ ಪ್ಲೀಸ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, colorful ದೋಸೆ, ವೆಜಿಟೇಬಲ್ ದೋಸೆ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Take care.